ರಾತ್ರಿಯಾದ ಬಳಿಕ ಬಿಗ್ ಬಾಸ್ ಮನೆಯಲ್ಲಿ ಲೈಟ್ ಆಫ್ ಆಗುತ್ತದೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಇರುವ ಕ್ಯಾಮೆರಾಗಳು ಎಷ್ಟು ಆಧುನಿಕವಾಗಿರುತ್ತದೆ ಎಂದರೆ ಎಷ್ಟೇ ಕಗ್ಗತ್ತಲಾದರೂ ಕ್ಯಾಮೆರಾ ಕಣ್ಣಲ್ಲಿ ಕಾಣುತ್ತವೆ. ಅಮನ್ ಹಾಗೂ ಕೃತಿಕಾ ಇದನ್ನು ಮರೆತಂತಿದೆ. ಬಿಗ್ ಬಾಸ್ ಫ್ಯಾಮಿಲಿ ಶೋ ಎನ್ನುವ ಖ್ಯಾತಿಗೆ ಪಾತ್ರವಾಗಿತ್ತು. ಆದರೆ ಈಗ ಶೋಗೆ ಈ ಟೈಟಲ್ ಯಾಕೋ ಹೊಂದಿಕೆ ಆಗುತ್ತಿಲ್ಲ. ಸಾಕಷ್ಟು ವಿವಾದಗಳು ಶೋನಲ್ಲಿ ಆಗುತ್ತಿವೆ. ಫೈಟ್ಗಳು ನಡೆದರೆ ಹೇಗೋ ಸಹಿಸಿಕೊಳ್ಳಬಹುದು, ಆದರೆ ಸ್ಪರ್ಧಿಗಳು ಇಂಟಿಮೇಟ್ ಆಗಿಬಿಟ್ಟರೆ ಹೇಗೆ? ಬಿಗ್ ಬಾಸ್ OTT ನಲ್ಲಿ ಅಮನ್ ಹಾಗೂ ಅವರ ಎರಡನೇ ಪತ್ನಿಯಾದ KritikaMalik ಬ್ಲಾಂಕೆಟ್ ಒಳಗೆ ಇಂಟಿಮೇಟ್ ಆಗಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಹುಟ್ಟಾಕಿದೆ. ರಾತ್ರಿಯಾದ ಬಳಿಕ ಬಿಗ್ ಬಾಸ್ ಮನೆಯಲ್ಲಿ ಲೈಟ್ ಆಫ್ ಆಗುತ್ತದೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿರುವ ಕ್ಯಾಮೆರಾಗಳು ಎಷ್ಟು ಆಧುನಿಕವೆಂದರೆ ಎಷ್ಟೇ ಕಗ್ಗತ್ತಲಾದರೂ ಕ್ಯಾಮೆರಾ ಕಣ್ಣಲ್ಲಿ ಕಾಣುತ್ತವೆ. ಅಮನ್ ಹಾಗೂ ಕೃತಿಕಾ ಇದನ್ನು ಮರೆತಂತಿದೆ. ಇಬ್ಬರು ಮನೆಯೊಳಗೆ ಲೈಂಗಿಕ ಕ್ರಿಯೆ ನಡೆಸಿದ್ದಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು ಇದನ್ನು ಖಂಡಿಸೋ ಕೆಲಸ ಆಗುತ್ತಿದೆ. ಇದೊಂದು ರಿಯಾಲಿಟಿ ಶೋ, ಲಕ್ಷಾಂತರ ಮಂದಿ ಇದನ್ನು ನೋಡುತ್ತಿರುತ್ತಾರೆ. ಇವರಿಬ್ಬರು ಪತಿ ಪತ್ನಿ ಎಂದ ಮಾತ್ರಕ್ಕೆ ಎಲ್ಲವನ್ನು ಮಾಡೋಕೆ ಹಕ್ಕಿದೆ ಎಂದರ್ಥವಲ್ಲ ಎಂದು ಕೆಲವರು ಬುದ್ಧಿ ಹೇಳಿದ್ದಾರೆ. ಇಬ್ಬರನ್ನು ಮನೆಯಿಂದಲೇ ಹೊರಹಾಕಿ ಎಂದು ಕೆಲವರು ಹೇಳಿದ್ದಾರೆ. ಇನ್ನು ಕೆಲವರು ಬಿಗ್ ಬಾಸ್ ಹೆಸರನ್ನು ಹಾಳು ಮಾಡುವ ಕೆಲಸ ನಡೆಯುತ್ತಿದೆ ಎಂದಿದ್ದಾರೆ. shalman khan ಶೋ ನಡೆಸುತ್ತಿದ್ದರೆ ಈ ರೀತಿ ಆಗುತ್ತಿರಲಿಲ್ಲ ಎಂದು ಕೆಲವರು ಹೇಳಿದ್ದಾರೆ. ಕೆಲವರು ಇನ್ನು ಎಡಿಟಿಂಗ್ ವಿಡಿಯೋ ಎಂದಿದ್ದಾರೆ. ಅಮನ್ ಮಲ್ಲಿಕ್ಗೆ ಇಬ್ಬರು ಪತ್ನಿಯರು, ಪಾಯಲ್ ಹಾಗೂ ಕೃತಿಕಾ ಎಂಬುದು ಅವರ ಹೆಸರು. ಈ ಮೂವರು ಬಿಗ್ ಬಾಸ್ ಮನೆಯಲ್ಲಿ ಬಂದಿದ್ದರು. ಈ ಪೈಕಿ ಕೃತಿಕಾ ಎಲಿಮಿನೇಟ್ ಆಗಿದ್ದು ಪಾಯಲ್ ಹಾಗೂ ಅಮನ್ ಉಳಿದುಕೊಂಡಿದ್ದಾರೆ.